Hi guys, welcome back to my YouTube channel Preethi Tassels. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಡಬಲ್ ಕಲರಲ್ಲಿ ಯಾವ ರೀತಿ ಕುಚ್ಚನ್ನು ಕಟ್ಟೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನಾನಿವಾಗ ಇಲ್ಲಿ ನಾಲ್ಕು ಚೈನಿನ ಕ್ರೋಶನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಡಬಲ್ ಕಲರಲ್ಲಿ ಕುಚ್ಚು ಯಾವ ರೀತಿ ಕಟ್ಟೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡು ಕಲರ್ ತೊಗೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವಾಗ ನಾನು ಗ್ರಿಪ್ಪಿಗೆ ಒಂದು ಇದನ್ನು ಇಟ್ಟಿದ್ದೀನಿ. ಕ ನಿಮಗೆ ಗ್ರಿಪ್ಪಿಗೆ ಬಾಟಲ್ಲು ಅಥವಾ ಯಾವುದಾದ್ರೂ ಭಾರ ಇರೋ ಅಂಥ ವಸ್ತುಗಳನ್ನ ಇಟ್ಕೊಳ್ಳಿ. ಇವಾಗ ನಾನು ಎರಡು ಕಲರ್ ತೊಗೊಂಡಿದ್ದೀನಿ. ಇದರಲ್ಲಿ ಫಸ್ಟು ಆರೆಂಜನ್ನ ತೊಗೊತೀನಿ, ಮತ್ತು ಇನ್ನೊಂದು ಕಲರ್ನ ತಗೊಳ್ಳೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲಿ ಕ್ರೋಶ ಏನು ಹಾಕಿದ್ದೀವಿ ಅಲ್ಲಿಂದ ದಾರನ ತಗೊಳ್ಬೇಕು. ಕಾಣಿಸ್ತಾ ಇದೆಯಾ? ಈ ರೀತಿ ಲೆಂತ್ ನೋಡ್ಕೊಳ್ಳಿ. ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ರೀತಿ ಹಿಡ್ಕೊತೀನಿ. ಹಿಡ್ಕೊಂಡು ಕೈನ ಬಿಡಬಾರ್ದು, ಇದನ್ನು ಹೀಗೆ ಹಿಡ್ಕೊಬೇಕು. ಮತ್ತು ಇವಾಗ ಇನ್ನೊಂದು ಕಲರ್ನ ತೊಗೊತಾ ಇದ್ದೀನಿ, ಕಾಣಿಸ್ತಾ ಇದೆಯಾ? ಅದನ್ನು ಮತ್ತೆ ಇಲ್ಲಿಂದನೇ ತಗೊಳ್ಬೇಕು. ಈ ರೀತಿ ತಗೊಂಡು ಬ್ಯಾಕ್ ಸೈಡ್ದು ಲೆಂತ್ ನೋಡ್ಕೊಳ್ಳಿ ಎಷ್ಟು ಬೇಕು ನಿಮಗೆ ಅಂತ. ಹೀಗೆ ಇಟ್ಕೊಳ್ಳಿ. ಬೆರಳು ನೋಡ್ತಾ ಇದ್ದೀರಾ ಅಲ್ಲಿ? ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇದೆರಡನ್ನ ಪಕ್ಕ ಪಕ್ಕ ಹೀಗೆ ಇಟ್ಕೊಬೇಕು, ಗೊತ್ತಾಯ್ತಾ? ಇಲ್ಲಿ ಎಕ್ಸ್ಟ್ರಾ ಏನಾದ್ರು ಥ್ರೆಡ್ ಒಂದು ಬಿಟ್ಟೋದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಸರಿ ಹೋಗುತ್ತೆ ಅದು. ಮತ್ತೆ ಇವಾಗ ಇದನ್ನು ಕಟ್ಕೊಳ್ಳೋಣ.
ಈ ಡಬಲ್ ಕಲರ್ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗಳಿಗೆಲ್ಲ. ಈ ರೀತಿ ಒಂದು ಲೈನ್ ಕ್ರೋಶ ಹಾಕಿ ಒಂದು ಬಿಟ್ಟು ಒಂದು ಕಟ್ಕೊಂಡೋದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಇವಾಗ ಕಟ್ಟೋಣ. ಜರಿ ಥ್ರೆಡ್ ತಗೊಂಡು ಈ ರೀತಿ ಸುತ್ಕೊಳ್ತಾ ಹೋಗಬೇಕು. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಜರಿ ಥ್ರೆಡ್ಡಿಂದ ಯಾವ ರೀತಿ ಕಟ್ಟೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಸೊ ಗೊತ್ತಾಗಿಲ್ಲ ಅಂದರೆ ಆ ವಿಡಿಯೋದಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಈ ರೀತಿ ಲೆಂತ್ ನೋಡಿ ಕಟ್ಕೊಬೇಕು. ಯಾವುದೇ ಕಾರಣಕ್ಕೂ ಇದು ಕಟ್ಟಾದಮೇಲೆ ನಾವು ಕಟ್ ಮಾಡಬೇಕು. ಅಲ್ಲಿ ತನಕ ಇದನ್ನು ಹೀಗೆ ಬಿಟ್ಬಿಡಿ. ಏನಿದೆ ಈ ಸೂಜಿಗೆ ಹಾಕಿರೋ ದಾರಗಳು ಈ ಕೆಳಗಡೆ ಬಿಟ್ಕೊಳ್ಳಿ. ಇನ್ನೊಂದು ಗಂಟು ಹಾಕ್ತಾಯಿದ್ದೀನಿ. ಇದನ್ನು ಹಿಂದಕ್ಕೆ ಸ್ವಲ್ಪ ಈ ರೀತಿ ತಳ್ಕೊತೀನಿ, ಯಾಕಂದರೆ ಗಂಟು ಹಾಕಿರೋದು ನಮಗೆ ಕಾಣಿಸ್ಬಾರ್ದು. ನೋಡಿ ಈ ರೀತಿ ಇರುತ್ತೆ. ಇದನ್ನು ಇವಾಗ ಹೀಗೆ ಕಟ್ ಮಾಡ್ಕೊತೀನಿ. ಇವಾಗ ನಿಮಗೆ ಲೆಂತ್ ಎಷ್ಟು ಬೇಕಷ್ಟು ನೋಡಿ ಹೀಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಂದಿದ್ದನ್ನ ಸೈಡಲ್ಲಿ ಇಟ್ಕೊಳ್ಳಿ. ತುಂಬ ಎಕ್ಸ್ಟ್ರಾ ಏನು ನಿಮ್ಗೆ ಹೋಗಲ್ಲ, ಆರಾಮಾಗಿ ಹಾಕ್ಬೋದು, ದಾರನೂ ಜಾಸ್ತಿ ವೇಸ್ಟ್ ಆಗಲ್ಲ. ಸೊ ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂತು ಡಿಸೈನ್ ಅಂತ. ಈ ರೀತಿ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ವಾಲ್ಯೂಮ್ ಕೂಡ ತುಂಬಾ ಇದೆ ನೋಡಿ, ಕಾಣಿಸ್ತಿದೆಯಾ? ಬನ್ನಿ ಪಕ್ಕದಲ್ಲಿ ಇನ್ನೊಂದು ಹಾಕೋಣ. ಮತ್ತೆ ಈ ರೀತಿ ತಕ್ಕೊಂಡು ಈ ರೀತಿ ಈ ಬೆರಳನ್ನು ಈ ರೀತಿ ಇಟ್ಕೊಬೇಕು.
ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಯಾಕಂದರೆ ಇಲ್ಲಿ ಥ್ರೆಡ್ ಆ ಕಡೆ ಈ ಕಡೆ ಹೋಗಿದೆ. ಇದನ್ನು ಒಂದು ಸೈಡ್ಗೆ ಈ ರೀತಿ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಕಲರ್ ತಗೊಂಡು ಅದೇ ಜಾಗದಲ್ಲಿ ಹೊರಗಡೆ ತಗೊಬೇಕು. ಈ ರೀತಿ ಹೀಗೆ ಎರಡನ್ನು ಒಟ್ಟಿಗೆ ಇಟ್ಕೊಂಡು ಕಟ್ಕೊಳ್ಳೋಣ. ಈ ರೀತಿ ಸುತ್ಕೊಳ್ಳಿ. ಈ ರೀತಿ ಸುತ್ತ ಆದಮೇಲೆ ಈ ರೀತಿ ಗಂಟು ಹಾಕೋಬೇಕು. ಎಷ್ಟಾಗುತ್ತೆ ಅಷ್ಟು ಟೈಟ್ ಮಾಡ್ಕೊಳ್ಳಿ. ಲೂಸ್ ಆದರೆ ಮತ್ತೆ ಬಿಚ್ಚಿ ಹೋಗುತ್ತೆ. ಫಸ್ಟು ಸೈಡಿಗೆ ಕಟ್ಕೊಂಡ್ಬಿಟ್ಟು ಅದನ್ನು ಈ ರೀತಿ ಹಿಂದೆ ಪುಷ್ ಮಾಡಿಕೊಂಡ್ರೆ ಆಯಿತು. ಮತ್ತು ಇದ್ರ ಲೆಂತ್ ನೋಡಿಕೊಂಡು ಅದೇ ಅಳತೆಗೆ ಈ ಕಡೆನೂ ಕಟ್ ಮಾಡ್ಕೊಳ್ಬೇಕು. ಮೊದಲಿಗೆ ಜರಿ ಥ್ರೆಡ್ನ ಕಟ್ ಮಾಡ್ಕೊತೀನಿ. ಇವಾಗ ಈ ರೀತಿ ಒಂದೇ ಸಲ ಕಟ್ ಮಾಡ್ಕೊಳ್ಳಿ, ಆಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂತು ಇದು. ಇದು ಸ್ವಲ್ಪ ಲೆಂತ್ ಕಡಿಮೆ ಆಗಿದೆ ಈ ಸೈಡಲ್ಲಿ, ಆರೆಂಜ್ ಕಲರ್ ಇರೋ ಕಡೆ. ಹೀಗೆ ಇದಿಷ್ಟನ್ನು ಫಿಲ್ ಮಾಡ್ಕೊಳ್ಳೋಣ ಬನ್ನಿ, ಯಾವ ರೀತಿ ಬರುತ್ತೆ ಡಿಸೈನ್ ನೋಡೋಣ. ನೀವಿಲ್ಲಿ ನಾನು ಕ್ರೋಶ ಬೇಸ್ ಏನು ಹಾಕಿದ್ದೀನಿ, ಇದ್ರ ಮಧ್ಯೆ ಇಲ್ಲಿ ಗ್ಯಾಪ್ ಬಿಡೋ ಬದಲು ಇಲ್ಲಿಗೆ ಒಂದೊಂದು ಬೀಡ್ ಬೇಕಿದ್ರೆ ಹಾಕೊಬೋದು. ಬಟರ್ಫ್ಲೈ ಬೀಡೆಲ್ಲ ಬರುತ್ತಲ್ಲ, ಆ ರೀತಿ ಬೀಡ್ಗಳನ್ನ ತೆಗೆದು ಹಾಕೊಬೋದು. ಈ ರೀತಿ ಕಟ್ಕೊಳ್ಳೋಣ ಇವಾಗ.
ಸೊ ನೋಡಿದ್ರಲ್ಲ, ಈ ರೀತಿ ಡಬಲ್ ಕಲರ್ ಕ್ರೋಶನ ಕಟ್ಕೊಬೇಕು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗಿಲ್ಲಿ ಥ್ರೆಡ್ ಖಾಲಿ ಆಯಿತು, ಸೊ ನಾನು ಇಲ್ಲಿಗೆ ಇವಾಗ ಸ್ಟಾಪ್ ಮಾಡ್ತಾಯಿದ್ದೀನಿ. ಹಾಕೋದು ಹೇಗೆ ಅಂತ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಸ್ಯಾರಿಲಿ ಏನಾದ್ರು ಡಬಲ್ ಕಲರ್ ಇದ್ದರೆ ಅದನ್ನು ಮ್ಯಾಚ್ ಮಾಡಿ ನೀವು ಹಾಕೊಬೋದು. ಇದು ನೋಡಿದ್ರಲ್ಲಿ ಸ್ವಲ್ಪ ಆರೆಂಜ್ ಕಲರು ಕಡಿಮೆ ಆಗಿರೋ ರೀತಿ ಕಾಣಿಸ್ತಾ ಇದೆ. ನೀವು ಫಸ್ಟ್ ಏನು ಮಾಡಬೇಕಂದ್ರೆ ಎರಡು ಕಲರ್ ತೊಗೊಳ್ಳುವಾಗ ಫಸ್ಟ್ ಯಾವ ಕಲರ್ ಹಾಕ್ತೀರೋ ಅದನ್ನು ನಿಮ್ಮ ಲೆಫ್ಟ್ ಸೈಡ್ಗೆ ಎಳ್ಕೊಳ್ಳಿ, ಮತ್ತೆ ರೈಟಲ್ಲಿ ಹಾಕೋದನ್ನ ರೈಟ್ ಸೈಡಿಗೆ ಎಳ್ಕೊಂಡು ಈ ರೀತಿ ಹಿಡ್ಕೊಂಡು ಮತ್ತೆ ಎರಡನ್ನು ಜೋಡಿಸಿ ಮತ್ತೆ ಕುಚ್ಚನ್ನ ಕಟ್ಕೊಳ್ಳಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಕುಚ್ಚಂತೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಲೆಂತು ಕಡಿಮೆ ಆಗಿದೆ, ಇದೆಲ್ಲ ಆಲ್ಮೋಸ್ಟ್ ಸೇಮ್ ಲೆಂತಲ್ಲೇ ಇದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. So thank you for watching.